Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಆಯ್ತಾ? ಮಾಧ್ಯಮದವರಿಗೆ ಸ್ವಾಗತ ಬಯಸ್ತಾ ಇವತ್ತಿನ ದಿನ ಇಲ್ಲಿ ಏನು ಮಾಧ್ಯಮದವರನ್ನು ನಾವು ಕರೆದಿದ್ದೇವೆ ಅಂದರೆ, ವಿಚಾರ ನಮ್ಮ ಒಂದು KPCCಯಿಂದ ಆದೇಶ ಬಂತು, ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ನಾವು ಎಲ್ಲ ಮುಖಂಡರು ಸೇರಿಕೊಂಡು ಈ ಒಂದು ಸಭೆಗೆ ಕರ್ನಾಟಕ ರಾಜ್ಯದ ಡಾಕ್ಟರ್ ಶೆಲ್ ಉಪಾಧ್ಯಕ್ಷರಾದಂಥ ಡಾಕ್ಟರ್ ರಮೇಶ್ ಅವರೇ ಮತ್ತು ಕಾಂಗ್ರೆಸ್ನ ಹಿರಿಯ ಧುರೀಣರು ಆದಂಥ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳತಕ್ಕಂಥ ವೆಂಕಟೇಶ್ ಗೌಡ್ರೆ, ತಾಲೂಕಿನ SC ST ಅಧ್ಯಕ್ಷರು, ರಾಜ್ಯದಲ್ಲಿ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ವೆಂಕಟೇಶ್ ಅವರೇ, ಮಾಜಿ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳತಕ್ಕಂಥ ಮುನ್ಸಾಮ್ ಗೌಡ್ರೆ ಮತ್ತು ಸೇವಾದಳ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆದಂಥ ಕಗ್ಗನಹಳ್ಳಿ ಶ್ರೀನಿವಾಸ್ ಅವರು ಮತ್ತು ಕುರುಬರ ಸಂಘದ ಮಾಜಿ ಅಧ್ಯಕ್ಷರಾದಂಥ ಶಿವಣ್ಣವರು ಮತ್ತು ಮಹಿಳಾ ಸಂಘದ ಜಿಲ್ಲೆಯ ಅಧ್ಯಕ್ಷರಾದಂಥ ನಮ್ಮ ಸಹೋದರಿ ಅಂತ ಅರುಣ್ ಕುಮಾರ್ ಇವರು ಮತ್ತು ನಮ್ಮ ಸಹೋದರ ಬೈರುಕೋ ಕಡೆ ಸೋಮು ಯುವ ಕಾಂಗ್ರೆಸ್ ಅಲ್ಲಿ ಸಕ್ರಿಯವಾಗಿ ಕೆಲಸ ಮಾಡತಕ್ಕಂಥ ನಾಗಭೂಷಣಪ್ಪನವರು ಮತ್ತು ಕದಿರಿಪುರ ಮಣಿ ಜನರಲ್ ಸೆಕ್ರೆಟರಿ, మన ಯೂತ್ ಕಾಂಗ್ರೆಸ್ ಚೇತನ್ ಅವರು, ಇವರೆಲ್ಲರೂ ಕೂಡ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೇರಿದ್ದೀವಿ. ಏನು ವಿಚಾರ ಅಂದರೆ ನಮ್ಮ ರಂಗನಾಥ್ ಹೊಸ ಬೇಡ ಸೇವಾದಳ ರಂಗನಾಥನು ಬರ್ತಾ ಇದ್ದಾರೆ ಮತ್ತು ಇನ್ನೂ ಬರಬೇಕಾಗಿತ್ತು. ಇದು ಅರ್ಜೆಂಟಾಗಿ 10 ನಿಮಿಷದಲ್ಲಿ ಕಾರ್ಯಕ್ರಮ ರೂಪಿಸಿರೋದು. ಇವಾಗ ನಾವು ಕರೆದಿರೋದು ಇಷ್ಟೇ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಎರಡನೇ ಸಲ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆಗೋದೇನು ಅಷ್ಟೇನು ಸುಲಭವಲ್ಲ. ಜನ ತೀರ್ಮಾನ ಕೊಟ್ಟು ಆಶೀರ್ವಾದ ಮಾಡಿ ಒಬ್ಬ ಮುಖ್ಯಮಂತ್ರಿ ಒಳ್ಳೆ ಆಡಳಿತ ಕೊಟ್ಟಿದ್ದೀಯ ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ರಾಜ್ಯದ ಮುಖ್ಯಮಂತ್ರಿ ಆಗಿದೆ ಅಂತ ಸಿದ್ದರಾಮಯ್ಯನವ್ರನ್ನ ಇವತ್ತು ರಾಜ್ಯಪಾಲರು ಒಂದು ನೀಚವಾದ ಕೆಲಸ ಮಾಡಿದ್ದಾರೆ ಅಂದರೆ ಇದು ಶೋಚನೀಯವಾದ ಸಂಗತಿ. ನಾವು ಖಂಡಿಸ್ತಾ ಇದ್ದೀವಿ. ಇದು ಮಾಡಬಾರ್ದಿತ್ತು. ರಾಜ್ಯಾಂಗಕ್ಕೆ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹನೀಯರು ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅದಕ್ಕೆ ಅಪಮಾನ ಮಾಡಿದ್ದಾರೆ ಇವತ್ತು ರಾಜ್ಯಪಾಲರು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾಳೆ ನಾವು ಕೋಲಾರದಲ್ಲಿ ಎಲ್ಲ ನಮ್ಮ ತಾಲೂಕು ಬ್ಲಾಕ್ ಅಧ್ಯಕ್ಷಗಳು, DCC ಸದಸ್ಯರು, DCC ಪದಾಧಿಕಾರಿಗಳು, ಎಲ್ಲ ಸಂಘ ಸಂಸ್ಥೆಗಳವರು ಮತ್ತು KPCC ಸದಸ್ಯರಾದ ನಮ್ಮ ಉತ್ತಮ ನಾನು ಬರ್ತಾರೆ, ಚೌಡೇಗೌಡರು, ಎಲ್ಲರೂ ತಾಲೂಕಿನಾದ್ಯಂತ ಎಲ್ಲ ಕಾರ್ಯಕರ್ತರು ಕೂಡ ಸೇರಿ ಇದಕ್ಕೆ ನಾಳೆ 11 ಗಂಟೆಗೆ ಕಾಂಗ್ರೆಸ್ ಆಫೀಸ್ ಹತ್ರ ಸಭೆ ಸೇರಿ ಅಲ್ಲಿಂದ ನಾವು ಜಿಲ್ಲಾಧಿಕಾರಿ ಆಫೀಸ್ವರೆಗೂ ನಾವು ಪ್ರತಿಭಟನೆ ಮಾಡಬೇಕಂತೇಳಿ ತೀರ್ಮಾನ ಮಾಡಿಕೊಂಡು KPCC ಅವರ ಆದೇಶ ಬಂತು. ಇದಕ್ಕೋಸ್ಕರ ನಾವು ಇವತ್ತು ಸೇರಿದ್ದೀವಿ. ಇದು ಹಿಂದೆಂದೂ ಕಾಣದಂಥ ಎಂಥ ಎಂಥವರ ನೆಹರು ಪ್ರಧಾನಮಂತ್ರಿ ಆದರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ ಆದರು, ರಾಜೀವ್ ಗಾಂಧಿ ಆದರು, ನರಸಿಂಹರಾವ್ ಆದರು, ಎಂಥ ಎಂಥವರು ಪ್ರತಾಪ್ ವಿಶ್ವನಾಥ್ ಪ್ರತಾಪ್ ಸಿಂಗ್ ಆದರು, ಎಲ್ಲರೂ ಆದರು. ಇಂಥ ನೀಚವಾದ ಕೆಲಸ ಯಾರ ಆಡಳಿತದಲ್ಲಿ ಆಗಿಲ್ಲ. ಇವತ್ತು ಈ ಒಂದು ತುಚ್ಛವಾದ BJP ಸರ್ಕಾರ ಇಷ್ಟು ಹೀನಾಯವಾಗಿ ಉಳಿದಿದೆ. ಒಂದು ರಾಜ್ಯದ ಕಾಂಗ್ರೆಸ್ ಜನ ಆಶೀರ್ವಾದ ಕೊಟ್ಟ ಮೇಲೆ ಅವ್ರನ್ನ ಅಭದ್ರಗೊಳಿಸ್ಬೇಕಂತ ಇಳಿದಿದ್ದಾರೆ ಅಂದರೆ ಇವ್ರಿಗೇನು ಇನ್ನು ಮುಂದಕ್ಕೆ ತುಂಬ ದಿವಸ ಇದೇನಿಲ್ಲ, ಇವ್ರಿಗೇನೋ ಹೋಗೋ ಕಾಲ ಬಂದಿದೆ. ಇದನ್ನು ಯಾವುದು 5 ಗ್ಯಾರಂಟಿಗಳು ಯಾವ ರಾಜ್ಯದಲ್ಲಿ ಕೂಡ ಕೊಟ್ಟಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಇರೋದು ಇಲ್ಲಿ, ತೆಲಂಗಾಣ ಎರಡು ಕೊಟ್ಟರು, ಎರಡು ಜಾಗದಲ್ಲೇನೋ ಅಸ್ಥಿರಗೊಳಿಸ್ಬೇಕು ಏನಾದರೂ ಆಗಲಿ, ಅವ್ರದ್ದು ಅದೇ ಕೆಲಸ ಆಗಿದೆ. ಇದನ್ನು ನಾವೇನು ಬಿಡೋದಿಲ್ಲ. ನಾವು ಎಲ್ಲಿವರೆಗೂ ಸರಿ ಪ್ರತಿಭಟನೆ ಮಾಡೋದಕ್ಕೂ, ನಿರಾಸಾಯ ಪ್ರತಿಭಟನೆ ಮಾಡೋದಕ್ಕೂ, ಉಪವಾಸ ಪ್ರತಿಭಟನೆ, ಈ ಸ್ವತಂತ್ರದಲ್ಲಿ ಇವ್ರನ್ನ ಓಡಿಸ್ರಲ್ಲ ಯಾರನ್ನೋ ಬ್ರಿಟಿಷ್ನರ, ಆ ಪರಿಸ್ಥಿತಿ ಆಗಿದೆ ಇವಾಗ ಇವ್ರದ್ದು. ಇದು ಒಳ್ಳೇದಲ್ಲ, ದುರಾಡಳಿತ. ಇದನ್ನ ಅವ್ರು ಒಳ್ಳೆ ಒಂದು ವ್ಯಕ್ತಿ, 5 ವರ್ಷ ಕೂಡ ಹೋದ್ಸಲಿ ಅವ್ರದ್ದೇನು ಕುಲಂಕುಷ ಇಲ್ಲ, ಒಂದು ರಿಮಾರ್ಕ್ ಇಲ್ಲ, ಈ ಸಲ ಕೂಡ ಇಲ್ಲ. ಏನವರು ಅವರು ಧರ್ಮಪತ್ನಿ, ಆ ಧರ್ಮಪತ್ನಿ ಅಂದರೆ ಒಂದು ನೆನ್ಸ್ಕೋಬೇಕು, ಎಲ್ಲೇ ಆಗಲಿ ಆ ಯಮ್ಮನ ಒಂದು ಫೋಟೋನಲ್ಲಿ ಕಾಣಿಸ್ಕೊಂಡಿಲ್ಲ. ಎಲ್ಲೇ ಆಗಲಿ 6.5 ವರ್ಷ ಆಗಿದೆ, 15 ಆಯ್ತು ವಿರೋಧ ಪಕ್ಷ CM ಎಲ್ಲ ಆಗಿದ್ದಾರೆ, ಎಲ್ಲೇ ಆಗಲಿ ಆ ಯಮ್ಮನ ಕಾಣಿಸ್ಕೊಂಡಿಲ್ಲ. ಅವ್ರು 3 ಎಕರೆ 10 ಗುಂಟೆ ಅವ್ರ ಅಣ್ಣ ಅರಿಶಿನ ಕುಂಕುಮ ಕೊಟ್ಟಿರೋದು, ಅದು ಕೊಟ್ಟಿರೋದು ಇವರು ಮೂಡ ತಕೊಂಡ್ಬಿಟ್ಟು 1 ಎಕರೆ 10 ಗುಂಟೆ ಕೊಟ್ಟಿದ್ದಾರೆ. ಅದೇ 14 ಸೆಟ್ ಏನು ತಪ್ಪೇನದು? 50-50 ಅನುಪಾತ ಅಂತ ಇದೆ ದೇವನಹಳ್ಳಿ ಕಡೆ ಎಲ್ಲ. ಇವಾಗೆಲ್ಲ KDB ಅದೇ ಮಾಡೋದು, ಅದೇನು ತಪ್ಪ ಏನಾಗಿದೆ? ಇದನ್ನು ಮುಂದಿಟ್ಕೊಂಡು ಇನ್ನೇನು BJP ಅವ್ರ ಕೆಲಸ ಇಲ್ಲ ಅಂತೇಳಿ ಇಂಥ ಒಂದು ದುರಾಡಳಿತ ಮಾಡ್ತಾ ಇರೋದು ತುಂಬ ಅನ್ಯಾಯ. ಇದಕ್ಕೆ ಇವಾಗ ಕ್ಯಾಬಿನೆಟ್ ಕಂಪ್ಲೀಟ್ ಸಂಪೂರ್ಣವಾಗಿ ಕ್ಯಾಬಿನೆಟ್ ಮಂತ್ರಿಗಳು ಮತ್ತು ನಮ್ಮ ಬಂಡೆ ಅಂತಾರಲ್ಲ, ನಮ್ಮ ಬಂಡೆ ಗಟ್ಟಿ ಬಂಡೆ DK Shivakumar ಇವತ್ತು ಬೆನ್ನಿಗೆ ನಿಂತಿದ್ದಾರೆ ಸಿದ್ದರಾಮಯ್ಯಗೆ. ಅವರು ಕೂಡ ನಾವು ಸ್ವಾಗತ ಬಯಸ್ತಾ ಇದ್ವಿ, ಕ್ಯಾಬಿನೆಟ್ ಮಂತ್ರಿಗಳಿಗೂ ನಾವು ಸ್ವಾಗತ ಬಯಸ್ತಾ ಇದ್ದೀವಿ. ಪಕ್ಷ ಎಲ್ಲ ಕೂಡ ಇವತ್ತು ಸಿದ್ದರಾಮಯ್ಯನವರಿಗೆ ಬಲವಾಗಿ ನಾವೆಲ್ಲ ಹಿಂದಿದ್ದೀವಿ ಅಂತೇಳಿ ಇವತ್ತು ತಿಳಿಸಿ ನಾವೆಲ್ಲ ಅವ್ರ ಸಂದೇಶ ಹೋಗಬೇಕು, ಕೇಂದ್ರಕ್ಕೆ ಹೋಗಬೇಕು, ಪ್ರಧಾನಮಂತ್ರಿ ಆಗಲಿ ರಾಷ್ಟ್ರಪತಿ ಆಗಲಿ ಯಾರಿಗೆ ಹೋಗಬೇಕು. ಇವರು ಸಿದ್ದರಾಮಯ್ಯಗೆ ಒಬ್ಬ ಹಿಂದುಳಿದ ನಾಯಕರು ಇವಾಗ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹಿಂದ್ಗಡೆ ಕರ್ನಾಟಕ ರಾಜ್ಯದ 6 ಕೋಟಿ ಚಿಲ್ಲರೆ ಜನರು ಅವ್ರ ಹಿಂದ್ಗಡೆ ಇದ್ದೀವಿ ಅಂತ ಹೇಳ್ತಾ ನಾವು ನಾಳೆ ನಾವು ಪ್ರತಿಭಟನೆಗೆ ಎಲ್ಲರೂ ಕೂಡ ತಾಲೂಕಿನಾದ್ಯಂತ ನಮ್ಮ ಮುಳಬಾಗಿಲು ತಾಲೂಕಿನ ಅತಿ ಹೆಚ್ಚಿನ ಜನ, ಎಲ್ಲ ವರ್ಗದವರು, ಎಲ್ಲ ಸಂಘ ಸಂಸ್ಥೆಗಳು, PCC ಮೆಂಬರ್ಗಳು, ಬ್ಲಾಕ್ ಅಧ್ಯಕ್ಷ ಎಲ್ಲ ಬಂದು ಭಾಗವಹಿಸ್ತಾರೆ. ಇದು ಒಳ್ಳೆ ಬೆಳವಣಿಗೆ ಆಗಿದೆ. ಇನ್ನು ಮುಂದೆ ಇದೇ ಶುರುವಾಗುತ್ತೆ. ಅವ್ರು ಇದು ಈ ಜಾಡು ಬಿಡಬೇಕು ಅಂತೇಳಿ ಅಲ್ಲಿವರೆಗೂ ನಾವು ಬಿಡೋದೇ ಇಲ್ಲ. ಇನ್ನು ಮುಂದೆ ಅವ್ರು ಇಂಥದ್ದು ಇನ್ನು ಪುನರಾವರ್ತನೆ ಆಗಲೇಬಾರ್ದು. ಇನ್ನು ರಾಜ್ಯದಲ್ಲಿ ಇನ್ನೊಬ್ರಿಗಾಗುತ್ತೆ ಇನ್ನೊಬ್ರಿಗಾಗುತ್ತೆ ಅಂತೇಳಿ ನಾವು ಖಂಡಿಸ್ತಾ ಇನ್ನು ಮುಂದೆ ನಮ್ಮ ಇವರು ಸಹೋದರರೆಲ್ಲ ಮಾತಾಡೋರಿದ್ದಾರೆ. ನನ್ನ ಮಾತು ಮುಕ್ತಾಯ ಮಾಡ್ತಾ ಇದ್ದೆ.
ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಏನು ಒಂದು ತಿಂಗಳಿಂದ ತಾವು ಎಲ್ಲ ಪತ್ರಿಕೆಗಳಲ್ಲಿ TV ಚಾನೆಲ್ಗಳನ್ನು ನೋಡ್ತಾ ಇದ್ದೀವಿ. JDS ಮತ್ತು BJPರವರ ಹಗರಣಗಳು ಮುಚ್ಚಾಕೊಳ್ಳೋಕ್ಕೆ ಏನಾದರೂ ಮಾಡಿ 2013ರಿಂದ 18ರವರೆಗೂ ಮತ್ತು 2024ರಲ್ಲಿ ಎರಡನೇ ಸಲ ಮುಖ್ಯಮಂತ್ರಿಯಾದ ಈ ರಾಜ್ಯ, ಈ ದೇಶ ಕಂಡಂಥ ಭ್ರಷ್ಟಾಚಾರ ರಹಿತ ರಾಜಕಾರಣಿ, ಎಲ್ಲ ಸಮಾಜಗಳ ಆರಾಧಕರು ಈ ರಾಜ್ಯದಲ್ಲಿ ಎರಡನೇ ಸಲ ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಅದನ್ನು ಎರಡೂ ಪಕ್ಷಗಳು ಏನಾದರೂ ಕುತಂತ್ರ ಮಾಡಿ ಅವ್ರನ್ನ ಕೆಳಗಿಳಿಸಬೇಕು ಅನ್ನೋ ದುರುದ್ದೇಶದಿಂದ ಏನು ಮೂಡ ಹಗರಣ ಇರ್ಬೋದು, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯಂದಾಗಲಿ ಅವರ ಮನೆಯವ್ರದ್ದಾಗಲಿ ಏನು ಪಾತ್ರ ಇಲ್ಲ. ಇದಾಗಿರೋದು BJP ಸರ್ಕಾರದ ಕಾಲದಲ್ಲಿ. ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ಏನಾಗಿದೆ ಈ ದೇಶದಲ್ಲಿ, ಏನು JDS ಮತ್ತು BJP ರಾಜಕಾರಣಿಗಳು HD Kumaraswamy ಇರ್ಬೋದು, ಮುರುಗೇಶ್ ನಿರಾಣಿ ಇರ್ಬೋದು, ಜನಾರ್ದನ್ ರೆಡ್ಡಿ ಇರ್ಬೋದು, ಶಶಿಕಲಾ ಜೊಲ್ಲೆ, ಇವರೆಲ್ಲರ ಮೇಲೆ ಕೂಡ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಹತ್ರ ಕಡತಗಳಿದೆ. ಏನು TJ Abraham ಅಂತ ನೀಚ, ಅವನೊಬ್ಬ 420, ಎಲ್ರಿಗೂ ಗೊತ್ತಿದೆ, ಅವನು ರೋಲ್ ಕಾಲ್ ಮನುಷ್ಯ ಅಂತ ಅವರು ಒಂದು ಪತ್ರ ಕೊಟ್ಟರೆ, ಬೆಳಗ್ಗೆ ಪತ್ರ ಕೊಡ್ತಾರೆ TJ Abraham, ಒಬ್ಬ ರಾಜ್ಯಪಾಲರು ರಾಜ್ಯಪಾಲರ ಅಂಗಳದಲ್ಲಿ 4 ಮಾಜಿ ಮಂತ್ರಿಗಳ ಕಡತಗಳಿದ್ದುಕೊಂಡು ಪ್ರಾಸಿಕ್ಯೂಷನ್ಗೆ ಒಬ್ಬ ನಿಷ್ಠಾವಂತ ರಾಜಕಾರಣಿ, ಭ್ರಷ್ಟಾಚಾರ ರಹಿತ ರಾಜಕಾರಣಿ ಆದಂಥ ಸಿದ್ದರಾಮಯ್ಯನ ಮೇಲೆ ಸಾಯಂಕಾಲನೇ ನೋಟಿಸು ಕೊಡ್ತಾರೆ ಅಂದರೆ ಇದು ಉದ್ದೇಶಪೂರ್ವಕವಾಗಿ ಕೇಂದ್ರದ ಬಿಜೆಪಿ ಸರ್ಕಾರ ಮತ್ತು ಜೆಡಿಎಸ್ನ ಕುತಂತ್ರದಿಂದ ಇವತ್ತು ಏನಾದರೂ ಮಾಡಿ ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ, ಏನಾದರೂ ಮಾಡಿ ಕಾಂಗ್ರೆಸ್ ಪಕ್ಷ ಆಡಳಿತವನ್ನ ಕೊನೆಗಾಣಿಸಿ ನಾವು ಅಧಿಕಾರ ಬರೋ ದುರುದ್ದೇಶದಿಂದ ಮಾನ್ಯ ಏನು ಕುಮಾರಸ್ವಾಮಿ ಅವರಿದ್ದಾರೆ ಅವರ ಕುತಂತ್ರದಿಂದ ಇವತ್ತು ದೇಶದಲ್ಲಿ ಮಂತ್ರಿಗಳಾಗಿದ್ದುಕೊಂಡು ಇವತ್ತು ಹೋಗಿ ಅಲ್ಲಿ ಏನಾದರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ಇಳಿಸಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅವ್ರಿಗೆ ಏನು ಕಾರ್ಯಕ್ರಮ ಕೊಡಬೇಕು ಈ ರಾಜ್ಯದಲ್ಲಿ 13ರಿಂದ 18 ಇರ್ಬೋದು, 24 ಇರ್ಬೋದು, 5 ಗ್ಯಾರಂಟಿಗಳು ಇವತ್ತು ಎಲ್ಲ ದೀನದಲಿತರು, ಬಡವರು, ಎಲ್ಲ ಮೇಲ್ವರ್ಗದಲ್ಲೂ ಕೂಡ ಬಡವರಿಗೆ ಇವತ್ತು ಎಲ್ಲ 5 ಗ್ಯಾರಂಟಿ ಕೊಟ್ಟು ಇವತ್ತು ಒಳ್ಳೆ ಆಡಳಿತ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕುತಂತ್ರದಿಂದ ಏನಾದರೂ ಮಾಡಿ ಸಿದ್ದರಾಮಯ್ಯನವರು ಇಳಿಸಬೇಕು ಅಂತ ಹೇಳಿ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿರೋದು ಇಡೀ ರಾಜ್ಯ ಖಂಡಿಸ್ತಾ ಇದೆ. ಇವತ್ತು ಏನು ನಿನ್ನೆ ಎಲ್ಲ ಮೊನ್ನೆ ಮಾನ್ಯ ಈ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರು ಏನು ಆದೇಶ ಕೊಟ್ಟಿದ್ದಾರೆ, 19ನೇ ತಾರೀಕು ಸೋಮವಾರ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಆದೇಶ ಬಂದಿರೋದ್ರಿಂದ ಇಲ್ಲಿ ಮುಳಬಾಗಿಲು ತಾಲೂಕಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಶಾಸಕರು, ಪುತ್ತೂರು ಮಂಜುವಿಂದ ಹಿಡಿದು ಎಲ್ಲ ಶಾಸಕರು, ನಮ್ಮ ಗೌತಮ್ ಅವರು, ಅವರೆಲ್ಲ ನೇತೃತ್ವದಲ್ಲಿ ಇವತ್ತು ನಾಳೆ 11 ಗಂಟೆಗೆ ಕಾಂಗ್ರೆಸ್ ಭವನದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆಗೆ ಇಡೀ ತಾಲೂಕಿಂದ ಎಲ್ಲ DCC, KPCC, ಎಲ್ಲ ಗ್ರಾಮ ಪಂಚಾಯತಿಗಳ ಸದಸ್ಯರುಗಳು, ಎಲ್ಲ ಮುಂಚೂಣಿ ಘಟಕಗಳ ಮುಖಂಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ನಾಳೆ ಕೋಲಾರ ಜಿಲ್ಲೆಯ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಮಗೆ ಆದಿನಾರಾಯಣವರು ಫೋನ್ ಮಾಡಿದ್ರು. ಅವಾಗೆ ಹೌದಾ, ಪ್ರೆಸ್ ಮೀಟ್ ಕರೆದಿದ್ದೀವಿ, ನಾವು ಒಂದು ಮೆಸೇಜ್ ಕೊಡ್ತೀವಿ ಅಂತ ಹೇಳಿದೆ. ಒಳ್ಳೆಯ ಉದ್ದೇಶ ಅಂತಂದರು. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಬಂಧುಗಳು ನಾಳೆ 11 ಗಂಟೆಗೆ ಎಲ್ಲ ಕಾಂಗ್ರೆಸ್ ಆಫೀಸ್ ಹತ್ರ ಸೇರಿಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರು ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ಮಿತ್ರರೇ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರಾದಂಥ ರಾಜ್ಯ KPCC ಸದಸ್ಯರು ರಾಮಲಿಂಗಾರೆಡ್ಡಿ ಅವರ ಸಮ್ಮುಖದಲ್ಲಿ ನಮ್ಮ ವೆಂಕಟೇಶ್ ಗೌಡರು, ಕಾರ್ಗಿಲ್ ವೆಂಕಟೇಶು, ಕಗ್ನಳ್ಳಿ ಶ್ರೀನಿವಾಸು, ಮುನ್ಸಾಮ್ ಗೌಡರು, ಶಿವಣ್ಣ ಇನ್ನಿತರೆ ಮುಖಂಡರೆಲ್ಲ ಇಲ್ಲಿದ್ದಾರೆ. ನಾವು ಈ ಮೂಲ ಉದ್ದೇಶ ಇದು ಕರೆದ ಆಲ್ರೆಡಿ ಹೇಳಿದರೆ ಈ ಪತ್ರಿಕಾಗೋಷ್ಠಿ ಏನು ಕರೆದಿದ್ದೀವಿ ಅಂತ ಹೇಳ್ಬಿಟ್ಟು, 40 ವರ್ಷ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಿರ ಯಾರಾದರೂ ರಾಜಕಾರಣ ಮಾಡಿದರೆ ಒಂದು ಬದ್ಧತೆ, ಒಂದು ನೈತಿಕತೆ, ಒಂದು ಸ್ವಾಭಿಮಾನ, ಒಂದು ಸಾಮಾಜಿಕ ಕಳಕಳಿ ಇರುವಂಥ ನಾಯಕರಂದ್ರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಅಂಥವ್ರನ್ನ ತೇಜೋವಧೆ ಮಾಡೋಕ್ಕೆ ಈಗ ಅವರು ಪತ್ನಿಗೆ ಯಾರೋರು ತಮ್ಮ ಅಣ್ಣ ತಮ್ಮಂದಿರು ಕೊಟ್ಟಿರೋ ದಾನ ಅದನ್ನ ಇವರು ಭಾಗ ಕೊಟ್ಟಿರೋದನ್ನ, ದಾನ ಕೊಟ್ಟಿರೋದನ್ನ ಅವ್ರಿಗೆ ಭಾಗ ಕೊಟ್ಟಿರ್ತಾರೆ. ಇದನ್ನ ಇವ್ರು ಯಾವ್ದೋ ಮೂಡ ಅಕ್ವೈರ್ ಮಾಡಿರ್ತಾರೆ. ಅದು ಮೂಡ ಜವಾಬ್ದಾರಿ, ಅದು ಕಂಪ್ಲೀಟ್ ಮೈಸೂರು ಮೂಡ ಜವಾಬ್ದಾರಿ. ಅದು BJP ಮೂಡ ಅಧ್ಯಕ್ಷರಾಗಿದ್ರು ಅವಾಗ, ಮೈಸೂರು BJP ಮೂಡ ಅಧ್ಯಕ್ಷರು ಅವರು, BJP ಸರ್ಕಾರ ಇದ್ದಿದ್ದು ಆವಾಗ ಇದು ಆಗಿರೋದು, ಅವ್ರ ಜವಾಬ್ದಾರಿ ಅದು. ಅದಾಗಿರೋದು ಅದ್ರದ್ದು ಬೆಲೆ ಗಿಲೆ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಎಲ್ಲಿ ಕೊಡಬೇಕು ಏನು, ಅದಕ್ಕೆ ಇದ್ರವಾಗಿ ಎಲ್ಲಿ ಕೊಡಬೇಕು ಏನು ಅನ್ನೋದು ಅದ್ರ ಮೂಲ ಜವಾಬ್ದಾರಿ ಅದು, ಅವಾಗಿನ ಸರ್ಕಾರದ ಜವಾಬ್ದಾರಿ ಅದು. ಅದು ಬಿಟ್ಬಿಟ್ಟು ಅವರು ಯಾವಾಗಲೂ ಆಗಿರೋದನ್ನ ಇವರು ಮುಖ್ಯಮಂತ್ರಿ ಒಳ್ಳೆ 5 ಗ್ಯಾರಂಟಿಗಳನ್ನೆಲ್ಲ ಕಂಪ್ಲೀಟ್ ಹಮ್ಮಿಕೊಂಡು ರಾಜ್ಯ ಜನತೆ ಬಡವರಿಗೆ ಒಳ್ಳೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಂಥವ್ರನ್ನ ಇವರು ತೇಜೋವಧೆ ಮಾಡೋಕ್ಕೆ ಹೊರಟಿದ್ದಾರೆ ಈ BJP JDS ಅವರು. ಇದನ್ನ ನಾವು ತುಂಬಾ ಖಂಡಿಸಿ ಈಗ ಅದನ್ನ ಯಾವುದೋ ಒಂದು ರಾಜಕೀಯದಿಂದ ನಮ್ಮ ಗವರ್ನರ್, ಘನವೆತ್ತ ಗವರ್ನರ್ ರಾಜ್ಯಪಾಲರಿಂದ ಒಂದು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ದಾರೆ. ಅದಕ್ಕೆ ವಿರೋಧವಾಗಿ ನಾವೆಲ್ಲ ನಮ್ಮ ರಾಜ್ಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ, ನಮ್ಮ ರಾಜ್ಯ ಅಧ್ಯಕ್ಷರಾದಂಥ DK Shivakumar ಅವರ ಅಧ್ಯಕ್ಷರು, ಅವರು ಕೈ ಬಲಪಡಿಸೋದಕ್ಕೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅವರು ಸರ್ವಾನುಮತದಿಂದ ತೀರ್ಮಾನ ತಗೊಂಡಿರ್ತಾರೆ ವಿರೋಧ ಪ್ರತಿಭಟನೆ ಮಾಡೋದಕ್ಕೆ. ರಾಜಭವನದಿಂದ ಇದರಿಂದ ವಿಧಾನಸೌಧವರೆಗೂ ಪ್ರತಿಭಟನೆ ಮಾಡೋಕ್ಕೆ ಎಲ್ಲರೂ ಕಂಪ್ಲೀಟ್ ಪ್ರತಿಯೊಬ್ಬ ಕಾರ್ಯಕರ್ತನು, ಪ್ರತಿಯೊಬ್ಬ ಮುಖಂಡರು, ನಾಯಕರು ಎಲ್ಲನೂ ತೀರ್ಮಾನ ತಗೊಂಡಿರ್ತಾರೆ. ಈ ರಾಜ್ಯ 6 ಕೋಟಿ ಜನನೂ ಅವ್ರಿಗೆ ಬೆಂಬಲವಾಗಿ ನಿಂತಿದೆ. ಅವ್ರು ಯಾವುದನ್ನು ಇದುವರೆಗೂ ಅವ್ರದ್ದು ಕಪ್ಪು ಚುಕ್ಕೆ ಇಲ್ಲ, ಏನು ಅವ್ರದ್ದು ಹಗರಣ ಇಲ್ಲ. BJP ಅವ್ರದ್ದು 18 ಹಗರಣ ಇರುತ್ತೆ, ಒಂದೊಂದಾಗಿ ಆಲ್ರೆಡಿ ಈಗ ಬೋವಿ ನಿಗಮ ಹಗರಣದಲ್ಲಿ ವೀರಯ್ಯನವರು ಅರೆಸ್ಟ್ ಆಗಿ ಆಚೆ ಬಂದಿರ್ತಾರೆ. ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು ಈ ವಾಲ್ಮೀಕಿ ಹಗರಣವನ್ನ ಒಪ್ಕೊಂಡಿರ್ತಾರೆ, ಅದು 150 ಅಲ್ಲ 89 ಕೋಟಿ ಅನ್ಬಿಟ್ಟು. ಅದರಲ್ಲಿ ಸಚಿವರು ರಾಜೀನಾಮಾ ಮಾಡಿರ್ತಾರೆ, ಅರೆಸ್ಟು ಆಗಿರ್ತಾರೆ, ಆಚೆನೂ ಬಂದಿರ್ತಾರೆ.
ಹಂಗ ಆಗಿರೋವಾಗ ಅವರು ನಿಷ್ಪಕ್ಷಪಾತವಾಗಿ ತನಿಖೆಗೆ ಹಾಕಿದ್ದಾರೆ. ಅವರು ಇದು ತನಿಖೆಗಾಗಿದೆ. ಕಾನೂನು ಹೋರಾಟ ಮಾಡ್ತೀವಿ ಈಗ ನಾವು. ಕಾನೂನು ಹೋರಾಟ ಮಾಡಿ ಏನಾಗುತ್ತೆ ಅದು ಆಗ್ಲಿ, ಹೈಕೋರ್ಟಲ್ಲಾಗ್ಲಿ ಸುಪ್ರೀಂ ಕೋರ್ಟ್ ಆಗಲಿ, ಸಂಪೂರ್ಣವಾಗಿ ನಾವು ಕಾನೂನು ಹೋರಾಟ ಮಾಡಿ ಇದನ್ನ ಅವ್ರನ್ನ ಕ್ಲೀನಾಗಿ ನಾವು ಅವ್ರನ್ನ ಕಪ್ಪು ಚುಕ್ಕೆ ಇಲ್ದ್ರೆ ಆಚೆ ತಗೊಂಬರೋ ನಂಬಿಕೆ ನಮಗಿದೆ. ಇದೆಲ್ಲ ಈ ನಾಲ್ಕು ಮಾತುಗಳು ಮಾತಾಡಿ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಮಾತಾಡ್ಬೋದಾ? ಇವತ್ತಿನ ಒಂದು ಪತ್ರಿಕಾಗೋಷ್ಠಿ, ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರ್ತಕ್ಕ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ಹಾಗೂ ನನ್ನ ಸ್ನೇಹಿತರು ಹಾಗೂ ಈ ಪತ್ರಿಕಾಗೋಷ್ಠಿಯ ಆಹ್ವಾನರಾಗಿರ್ತಕ್ಕಂಥ, ಆಸನರಾಗಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯ, ಜಿಲ್ಲೆಯ, ತಾಲೂಕಿನ ಎಲ್ಲ ಹಿರಿಯ ಮುಖಂಡರಿಗೆ ವಂದಿಸುತ್ತಾ, ಇವತ್ತು ತಾವು ನೋಡ್ತಾ ಇದ್ದೀರಾ 24x7 ದುರಾಡಳಿತ, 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 ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ. ಇವತ್ತು JDS ಮತ್ತು ಕಾಂಗ್ರೆಸ್ ನಮ್ಮ BJP ಪಕ್ಷದವ್ರು ಏನಾಗ್ಬಿಟ್ಟಿದೆ ಅಂದ್ರೆ, ಅಧಿಕಾರ ಹೋಗೋತ್ತಷ್ಟಿಗೆ ಈ ಸಮುದ್ರದಲ್ಲಿಂದ ಆಚೆಗೆ ಬಂದರೆ ಮೀನು ಮಳೆ ಬಿದ್ದೋಗ್ಬಿಟ್ರೆ ಆಮೇಲೆ ಹೆಂಗೆ ಒದ್ದಾಡುತ್ತೆ, ಈ ರೀತಿ ಪರಿಸ್ಥಿತಿ. ಸೊ ಏನೋ ಒಂದು ಮಾಡಬೇಕು, ಈ ಸರ್ಕಾರವನ್ನು ತುಳಿತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಇವ್ರ ಹಗರಣಗಳು ಎಷ್ಟಿದೆ ಅಂತ ಹೇಳಿದ್ರೆ, ಈಗ ತಾನು ನಮ್ಮ ಹಿರಿಯರಲ್ಲಿ ಹೇಳ್ತಾ ಇದ್ರು, ಒಂದಲ್ಲ ಎರಡಲ್ಲ. ಮೊನ್ನೆ ತಾನೆ 2 ತಿಂಗಳ ಹಿಂದೆ ಪೋಕ್ಸೋ ಕೇಸಲ್ಲಿ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರು, ಇದೇ ರಾಜ್ಯಪಾಲರಿದ್ದರು. ಎಷ್ಟು ಜನದ್ದು ಕಡತಗಳು ಅಲ್ಲಿದೆ, ಎಷ್ಟು ಜನಕ್ಕೆ ಪ್ರಾಸಿಕ್ಯೂಷನ್ ಅಪ್ಲಿಕೇಶನ್ ಪೆಂಡಿಂಗ್ ಇದೆ. ಇವತ್ತು ಸಹ ಅವ್ರಿಗೆ ನೋಟಿಸ್ ಹೋಗ್ತಾನೆ ಇದೆ ಯಡಿಯೂರಪ್ಪ ಅವ್ರಿಗೆ. ಅವಾಗಲೇ ಹೇಳ್ತಾ ಇದ್ದೆ ಇನ್ನು ನಮ್ಮ ವಿಜಯೇಂದ್ರ ಅವರು, ಪೋಸ್ಟ್ ಅವ್ರ ಅಪ್ಪನ ಅರೆಸ್ಟ್ ಮಾಡಕ್ಕೆ ಹೇಳಿ, ಆ ತಂದೆಯನ್ನ ಪೋಸ್ಟ್ ಅರೆಸ್ಟ್ ಮಾಡಕ್ಕೆ ಹೇಳಿ ನಮ್ಮವ್ರಿಗೂ. ಆಮೇಲೆ ಮಾನ್ಯ ಸಿದ್ದರಾಮಣ್ಣ ಅವರು ಈ ಇಡೀ ದೇಶದಲ್ಲೇ ನುಡಿದಂತೆ ಸರ್ಕಾರ ಅಂತ ಒಂದೇ ಒಂದು ಅಜೆಂಡಾ ತಂದರು. ಅವತ್ತು ಹಾಲು ಭಾಗ್ಯ, ಶಾದಿ ಭಾಗ್ಯ ಆಗಿರೋ, ಅಕ್ಕಿ ಭಾಗ್ಯ ಆಗಿರೋ, ಪ್ರತಿಯೊಂದು ಭಾಗ್ಯ ಕೊಟ್ಟರು ಅವರು. ಅದೇ ರೀತಿಯಾಗಿ ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಡ್ಕೊಳ್ತಾರೆ. ಇವ್ರು ಹೊಟ್ಟೆಯವರು ಏನಂತ ಹೇಳಿದ್ರೆ, ಇವರನ್ನೆಲ್ಲ ಎಸ್ಪೆಷಲಿ ಎಲ್ಲಾ ಜನ SC ST ದಲಿತರನ್ನ, ಈ ಮೈನಾರಿಟಿಯವ್ರನ್ನ ಎಲ್ಲಾ ಜನವನ್ನು ಒಂದಾಗಿ ತಗೊಂಡು ಹೋಗ್ತಾರೆ. ಅವ್ರಿಗೊಂದು ದೊಡ್ಡ ಹೊಟ್ಟೆ ಕಿಚ್ಚಾಗ್ಬಿಟ್ಟಿದೆ. ಇವತ್ತು ಇವ್ರು ಹಿಂಗೆ ಬಿಟ್ರೆ ನಾವು ಉಳಿಗೆ ಎಲ್ಲ ಇಲ್ಲ ನಮಗೆ ಅನ್ನೋದು ಅವ್ರ ಮೈಂಡಲ್ಲಿ ಬಂದ್ಬಿಟ್ಟು ಎಲ್ಲ ನಮ್ಮ JDS ಮತ್ತು BJP ಅವರಿಗೆ ಏನೋ ಒಂದು ಮಾಡಿ ತುಳಿಬೇಕನ್ನೋದೇ ಒಂದೇ ಉದ್ದೇಶ. ಇವತ್ತು ನಾನು ಮಾನ್ಯ ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷ BJP ಅವ್ರಿಗೊಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಇವತ್ತು ಮಾನ್ಯ ಸಿದ್ದರಾಮಣ್ಣವ್ರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಯಾವುದಾದ್ರು ಉರುಳು ಸಾಬೀತಾದ್ರೆ ನಾವೆಲ್ಲ ನಿಮಗೆ ಕೊಡ್ತೀವಿ. ಇವತ್ತಲ್ಲ ನಾಳೆ ಇವರೆಲ್ಲ ಮತ್ತೆ ಜೈಲ್ಗೆ ಹೋಗ್ತಾರೆ. ಇವ್ರು ಮಾಡಿರ್ತಂಥ ಹಗರಣಗಳು ಏನೇನಿದೆ ಎಲ್ಲ ಕೂಡ ಒಂದೊಂದೇ ಬಯಲಿಗೆ ಬರುತ್ತೆ. ಬರುವ ಸಮಯ ಬಂದಿದೆ, ಈಗಾಗಲೇ ಬರ್ತಾನೂ ಇದೆ. ಇವರೆಲ್ಲ ಕೂಡ ಜೈಲಿಗೆ ಹೋಗ್ತಾರೆ. ಆದ್ರೆ ಒಂದು ವಿಷಯ, ಎಲ್ಲೋ ಒಂದ್ ಕಡೆ ನಮ್ಮ ಸಿದ್ದರಾಮಣ್ಣವರು ಇವರು ಪೋಕ್ಸೋ ಆಕ್ಟಲ್ಲಿ ಹೋದಾಗ ಯಡಿಯೂರಪ್ಪನ ಬಹಳ ವಯಸ್ಸಾಗಿದೆ ಬಿಡ್ರಿ ಅಂತ ಒಂದೇ ಒಂದು ಮಾತಲ್ಲಿ ಬಿಟ್ಕೊಟ್ರು.
ಆ ಒಂದು ಕೃತಜ್ಞತೆ ಕೂಡ ಇಲ್ಲ ಇವರಿಗೆ. ಬೇಕಾ ಬಿಟ್ಟಿ ಬೇಕಾ ಬಿಟ್ಟಿ ಬೇಕಾ ಬಿಟ್ಟಿ ಏನು ಪಾದಯಾತ್ರೆ ಏನು ಕಿತ್ಕೊಬಿಟ್ರಪ್ಪ ಅಂತ ನಾಯಕರು ಮೈಸೂರಿಗೆ ಹೋಗಿ ಬಂದ್ಬಿಟ್ರಲ್ಲಪ್ಪ. ನೀವೇನೇ ಮಾಡಿದ್ರು ಕೂಡ ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಇರ್ಬೋದು ಅಷ್ಟೇ. ನಮ್ಮ ರಾಜ್ಯಪಾಲರು ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಬಿಟ್ರಲ್ಲ, ಅವ್ರಿಗೆ ಅಧಿಕಾರ ಇಲ್ಲ. ಕೊಡಬೇಕು. ಯಾವಾಗ ನಿಮಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಕಂಪ್ಲೇಂಟನ್ನು ನಿಮ್ಮ ಕಾರ್ಯದರ್ಶಿಗಳು ಯಾರಿದ್ದಾರೆ ಅವ್ರ ಹತ್ರ ಪರಿಶೀಲನೆ ನೋಡಿ. ಇದಾದ ನಂತರ ನಿಮ್ಮ ಮೇಲಿರ್ತಕ್ಕಂಥವ್ರು ಯಾರು, ಪ್ರಧಾನಿಗಳಾಗಿರ್ಬೋದು, ಅಲ್ಲಿನ ರಾಷ್ಟ್ರಪತಿಗಳ, ಅಲ್ಲಿ 30 ದಿನಗಳ ಕಾಲ ಅವಕಾಶ ಇರುತ್ತೆ. ಅಲ್ಲಿ ಹೋಗಿ ಡಿಸ್ಕಸ್ ಮಾಡಬೇಕು. ಅಲ್ಲಿಂದ ನಿಮ್ಗೆ ನೋಟಿಸ್ ಬರಬೇಕು, ನೀವು ನನ್ನ ಪ್ರಾಸಿಕ್ಯೂಷನ್ ಮಾಡಿ ಅಂತ. ಅಷ್ಟರವರೆಗೂ ಒಂದು ತಿಂಗಳು ಟೈಮ್ ಉಂಟು. ಆದರೆ ಇಲ್ಲಿಯವ್ರು ಏನು ಮಾಡ್ತಾರಂತ, ಇವತ್ತು ಯಾರೋ ಹೋಗಿ ಅವ್ನ ಅಬ್ರಾಮ್ ಅಂತ ಅವ್ನ ಸ್ನೇಹಿತರಂತ ಇಬ್ಬರು ಕಂಪ್ಲೇಂಟ್ ಕೊಡೋದಷ್ಟಕ್ಕೆ ನೀವು ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಟು ಎಷ್ಟು ಮಾತ್ರ ಇದು ನ್ಯಾಯ? ಸೊ ಹೀಗಾಗಿ ನಮ್ಮ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶ್ರೀ DK ಶಿವಣ್ಣವರು ಆದೇಶ ಮಾಡಿದ್ರೆ ಇಡೀ ರಾಜ್ಯದಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಲ್ಲಿ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು, ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀನಾರಾಯಣವರಾಗಲಿ, SC ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜಯದೇವಣ್ಣವರಾಗಲಿ, ಇಲ್ಲಿನ ಜೈವಿಕ ಮತ್ತು ಇಂಧನ ಮಾಜಿ ಉಪಾಧ್ಯಕ್ಷರಾದ ರಾಜಮುಂಗೇಶ್ ಇವರ ನೇತೃತ್ವದಲ್ಲಿ ನಾವು ನಾಳೆ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಇಡೀ ಜಿಲ್ಲೆಯಾದ್ಯಂತ ದೊಡ್ಡ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲರೂ ಕೂಡ ಈ ಮುಳಬಾಗಿಲು ತಾಲೂಕಿಂತ ಅತ್ಯಂತ ಹೆಚ್ಚಾಗಿ ಅಲ್ಲಿ ಪಾಲ್ಗೊಂಡು ಇವರ ಒಂದು ಅಟ್ಟಹಾಸವನ್ನ, ಇವರ ಒಂದು ದುರಹಂಕಾರವನ್ನ, ಇವರು ಕಿತ್ತೋದ BJP ಸರ್ಕಾರವನ್ನ ಕಿತ್ತಾಕುವಂತ ಕೆಲಸ ನಾವು ಮಾಡ್ತೀವಿ. ಮಾಡಿ ಇವ್ರ ಕಥೆಯನ್ನು ನಾವು ನೋಡೇ ನೋಡ್ತೀವಿ. ಇಷ್ಟೇ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.